ನೀವು ಸಿನಿಮಾಗಳನ್ನ ನೋಡಿರ್ತೀರಾ, ಅದರಲ್ಲೂ robbery ಸಿನಿಮಾಗಳನ್ನ ಎಷ್ಟು ನೋಡಿದ್ದೀರಿ? ಹುಡುಕುತ್ತಾ ಹೋದ್ರೆ ಒಂದಕ್ಕಿಂತ ಒಂದು ರೋಚಕವಾಗಿತ್ತು. ಅದೇ ರೀತಿಯ ಲೂಟಿ ಈಗ ಕರ್ನಾಟಕದ ಎರಡು ಕಡೆ ನಡೆದು ಹೋಗಿದೆ. ಮಠ ಮಠ ಮಧ್ಯಾಹ್ನದ ಹೊತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ತಾಲೂಕಿನ ಕೆಸಿ ರೋಡ್ ಖಾಲಿ ಹೊಡಿತಿತ್ತು. ಮುಸ್ಲಿಮರೇ ಹೆಚ್ಚಿರೋ ಈ ಏರಿಯಾದಲ್ಲಿ ಶುಕ್ರವಾರ ಆಗಿದ್ರಿಂದ ಎಲ್ಲರೂ ನಮಾಜಿಗೆ ಹೋಗಿದ್ರು. ಇದೇ ಟೈಮ್ನಲ್ಲಿ ಬಂದಿದ್ರು ದರೋಡೆಕೋರರು. ಆಮೇಲೆ ನಡೆದಿದ್ದು ನೀವು ಸಿನಿಮಾದಲ್ಲಿ ನೋಡೋ ಘಟನೆ. ಜಸ್ಟ್ 5 ನಿಮಿಷದಲ್ಲಿ 12 ಕೋಟಿ ಮೊತ್ತದ ನಗಾನಾಣ್ಯ ಕದ್ದು ಎಸ್ಕೇಪ್ ಆಗಿದ್ದಾರೆ. ಏನಾಗ್ತಿದೆ ಅಂತ ನೋಡೋದ್ರ ಒಳಗೆ ಇಡೀ ಬ್ಯಾಂಕ್ನ ಸಂಪತ್ತನ್ನೇ ಗೋಣಿ ಚೀಲದಲ್ಲಿ ತುಂಬಿಕೊಂಡು ಎಸ್ಕೇಪ್ ಆಗಿದ್ದಾರೆ. ಬೀದರ್ನ ಎಟಿಎಂ ದರೋಡೆ ಪ್ರಕರಣ ಬಳಿಕ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಸಮೀಪದ ಉಳ್ಳಾಲದಲ್ಲೂ ಹಾಡಹಗಲೇ ಬ್ಯಾಂಕ್ ದರೋಡೆ ಮಾಡಲಾಗಿದೆ. ಉಳ್ಳಾಲ ತಾಲೂಕಿನ ಕೆಸಿ ರೋಡ್ನ ಕೋಟೆಕಾರು ಬ್ಯಾಂಕ್ಗೆ ನುಗ್ಗಿದ ಐವರು ಮುಸುಕುದಾರಿಗಳು ಬಂದೂಕ್ನಿಂದ ಬ್ಯಾಂಕ್ ಸಿಬ್ಬಂದಿ, ಅಧಿಕಾರಿಗಳನ್ನ ಬೆದರಿಸಿ ಚಿನ್ನಾಭರಣ, ನಗದು ದೋಚಿ ಕಳ್ಳರು ಪರಾರಿಯಾಗಿದ್ದಾರೆ. ಹಾಡಹಗಲೇ ಬ್ಯಾಂಕ್ಗೆ ನುಗ್ಗಿದ ಐವರು ದರೋಡೆಕೋರರು ಕೃತ್ಯವನ್ನ ಎಸಗಿದ್ದಾರೆ. ಬಂದೂಕಿನಿಂದ ಬ್ಯಾಂಕ್ ಸಿಬ್ಬಂದಿಯನ್ನ ಬೆದರಿಸಿ ಚಿನ್ನಾಭರಣ, ನಗದು ಕಳ್ಳತನ ಮಾಡಿದ್ದಾರೆ. ಚಿನ್ನ ಹಾಗೂ ನಗದು ಸೇರಿದಂತೆ ಬರೋಬ್ಬರಿ 10ರಿಂದ 12 ಕೋಟಿ ರೂಪಾಯಿನಷ್ಟು ನಾಲ್ಕೈದು ಚೀಲದಲ್ಲಿ ಹಣ ತುಂಬಿಕೊಂಡು ಎಸ್ಕೇಪ್ ಆಗಿದ್ದಾರೆ. ದರೋಡೆಕೋರರ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬ್ಯಾಂಕ್ ಒಳಗೆ ಹೋಗುವವರೆಗೂ ಯಾರೊಬ್ಬರಿಗೂ ಇವರು ಕಳ್ಳರು ಅನ್ನೋದು ಗೊತ್ತಿರಲಿಲ್ಲ. ಒಬ್ಬೊಬ್ಬರ ಕೈಯಲ್ಲೂ ಒಂದೊಂದು ಚೀಲ. ಹೊಡೆದ್ರೆ ಅಂಬಾರಿನೇ ಹೊಡಿಬೇಕು ಅಂತ ಪಕ್ಕಾ ಪ್ಲಾನ್ ಮಾಡಿಕೊಂಡು ಬಂದಿದ್ರು. ಡೋರ್ ತೆಗೆದು ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದೊಳಗೆ ಹೋಗ್ತಾ ಇದ್ದಂತೆ ಸಿಬ್ಬಂದಿ ಬೆಚ್ಚಿ ಬಿದ್ದಿದ್ದಾರೆ. ಒಬ್ಬರ ಕೈಯಲ್ಲಿ ತಲ್ವಾರಿದ್ರೆ ಇನ್ನೊಬ್ಬರ ಕೈಯಲ್ಲಿ ಪಿಸ್ತೂಲ್ ಇದೆ, ಇನ್ನೊಬ್ಬರ ಕೈಯಲ್ಲಿ ಇನ್ಯಾವುದೋ ಆಯುಧ ಇದೆ. ಡಕಾಯಿತರನ್ನ ನೋಡ್ತಾ ಇದ್ದಂತೆ ಎಲ್ಲರೂ ಪತರುಗುಟ್ಟಿ ಹೋಗಿದ್ರು. ಗನ್ ತೋರಿಸ್ತಾ ಇದ್ದಂತೆ ಬ್ಯಾಂಕ್ ಸಂಪತ್ತನ್ನೆಲ್ಲ ತಂದು ಹಂತಕರ ಕೈಗಿಟ್ಟಿದ್ದಾರೆ.
ಒಂಜಿ ಗೇಟ್ ಗನ್, ಒಂಜಿ ಗೇಟ್ ತಲ್ವಾರ್. ತಲ್ವಾರ್ ಪಂಡ ದಪ್ಪ ದಪ್ಪ ಉಂದು ಉದ್ದದ ಹೊಸ ತಲ್ವಾರ್ ಯೂಸ್ ಆವಂದಿಲ್ಲ. ಕಪ್ ಕಪ್ ಇತ್ತಿನ ತಲ್ವಾರ್ ದುಂಡ ವೆಯ್ಟ್. ಒಂಜಿ ನೆಕ್ ಬತ್ತವರಿಗೆ ಹಾಕಿ ಎಂಕ್ಲೆ ಕುಲ್ಲೈ ಕುಲ್ಲರಿ ಬರಿ ಬರಿ ಕುಲ್ಲೆ ಅದೇ ಪಂಡ ಹೋಟೆಲ್ ಹಾಕಿನ ಗ್ಯಾರಂಟಿ ಅಂತ ಎಂಕ್ಲೆ ಹೋಯ್ತಾ. ಆಯ್ತು, ಎಂಕ್ಲು ಮನಿ ಒರಿ ಸರ್, ಒರಿ ಸೀದಾ ಉಲ್ಲೈ ಪೋಯಿ ಸರ್, ಒರಿ ಉಲ್ಲೈ ಪೋಯಿ, ಉಲ್ಲೈ ಪೋದು ಪಾತ ದಿಂಜಾಯಿ ಬೊಕ್ಕರಿ ಮೂಲೆ ಇತ್ತು ಎಂಕ್ಲ ಕಾರ್. ಎಂಕಲ ಕೈತಲೆ ಉಂಟು ಒರಿ ಬೊಕ್ಕ ರಡ್ಡ್ ಮೂರು ಜನ ಮೂಲು ಪಿದ ಹಿಡಿದು ಉಂತೊಂದೇರು. ಇಂಚೆನೆ ಗನ್ ಇಂಚ ಪತೊಂದೇ ಉಂಟು. ಪಾತೆರ್ದಿ ಪಾತೆರ್ದಿ, ಒರಿ ಪಾತೆರ್ದಿ, ಒರಿ ಮಾತ್ರ, ಒರಿ ಪಾತೆರ್ದಿ.
ದಾಲ ಮಲ್ಪುಜ ಇಕ್ಲೆ
ಕ್ಲೀನ್ ಹಿಂದಿ, ಕ್ಲೀನ್ ಹಿಂದಿ.
ಹಿಂದಿ.
ಬೊಕ್ಕ ತೂನಾಲ ಅಂತ ಅಂಚೆನೆ ಮಾಸ್ಕ್, ಫುಲ್ ಮಾಸ್ಕ್ ಮಾತಿರ್ಲ ಪಾಡ್ದೇರು. ಅಂಡಲ ತೂನ ನಂಗೆ ಬೇತೆ ಮೈತ ಒಂಜಿ ತೂನಗಲ ಅಕ್ಲೆ ಹಿಂದಿದಾಗ್ಲಗೆಲ್ಲ. ಬೊಕ್ಕ ಪ್ಯಾಂಟ್ ಮಾತ ಬರಿದಿನ ಫ್ಯಾಷನಬಲ್ ಪ್ಯಾಂಟ್ ಉಂಟದೆ, ಬರಿದಿನ ಮಾತ ಹೊಟ್ಟೆ ಹೊಟ್ಟೆ ಅಂಚಿದಿನ ಮಾತ ಪ್ಯಾಂಟ್.
ಬ್ಯಾಂಕ್ನಲ್ಲಿ ಗಲಾಟೆ ಕೇಳ್ತಾ ಇದ್ದಂತೆ ಕೆಳಗಡೆ ಬೇಕರಿಯಲ್ಲಿದ್ದ ವಿದ್ಯಾರ್ಥಿಗಳು ಓಡಿ ಹೋಗಿದ್ದಾರೆ. ಡೋರ್ ಓಪನ್ ಮಾಡ್ತಾ ಇದ್ದಂತೆ ದರೋಡೆಕೋರರು ಕಣ್ಣಿಗೆ ಬಿದ್ದಿದ್ದಾರೆ. ಪಿಸ್ತೂಲ್ ತೋರಿಸಿ ಇಲ್ಲಿಂದ ಜಾಗ ಖಾಲಿ ಮಾಡಿ ಅಂತ ಆವಾಜ್ ಬಿಟ್ಟಿದ್ದಾರೆ. ಗನ್ ನೋಡ್ತಾ ಇದ್ದಂತೆ ವಿದ್ಯಾರ್ಥಿಗಳು ಓಡಿ ಹೋಗಿದ್ದಾರೆ. ಬ್ಯಾಂಕ್ನವರು ಹೇಳೋದು ಕೇಳ್ತಿದ್ರೆ ಸಣ್ಣದೊಂದು ಅನುಮಾನ ಸುಳಿದಾಡ್ತಾ ಇದೆ. ಇಷ್ಟು ದಿನ ಇಲ್ಲದ್ದು ಇವತ್ತೇ ಸಿಸಿಟಿವಿ ರಿಪೇರಿಗೆ ಕೊಟ್ಟಿದ್ರಂತೆ. ಹೀಗಾಗಿ ಹಂತಕರ ಒಂದೇ ಒಂದು ಕ್ಲಿಯರ್ ಪಿಕ್ಚರ್ ಇಲ್ಲ. ಜೊತೆಗೆ ಎಲ್ಲಿಯವರು ಇರಬಹುದು ಅಂತ ಕೇಳಿದ್ರೆ ಕರ್ನಾಟಕದವರು ಅನ್ನಿಸ್ತಿಲ್ಲ, ಎಲ್ರೂ ಹಿಂದಿಯಲ್ಲಿ ಮಾತಾಡ್ತಿದ್ದಾರೆ. ಆದ್ರೆ ಡಕಾಯಿತರನ್ನ ನೋಡಿದ ಈ ಹುಡುಗ ಮಾತ್ರ ಅವರು ಕನ್ನಡದವರೇ, ಕನ್ನಡದಲ್ಲಿ ಮಾತನಾಡ್ತಾ ಇದ್ರು ಎಂದಿದ್ದಾರೆ.
ಮಾಡಿದ್ರೆ ನಾವು ಸೀದಾ ಓಡಿದ್ವಿ ಅಲ್ಲಿಗೆ.
ನಮ್ಗೆ ಬ್ಲಾಕ್ ಆಗ್ಬಾರ್ದು.
ಆವಾಗ ಇವರು ಗೋಣಿ ತಕೊಂಡು ಹಣ ತಕೊಂಡು ಸೀದಾ ಓಡಿದ್ರು.
ಎಷ್ಟು ಜನ ಬಂದಿದ್ರು ಟೋಟಲ್?
ಒಂದು 5 6, ಇಲ್ಲಿ ಮೇಲೆ 4 ಜನ, ಕಾರಲ್ಲಿ 2 ಜನ, 6, 6 ಜನ ಇದ್ರು.
ಕಾರು 2 ಜನ, 4 6 ಜನ ಇದ್ರಲ್ವಾ? ಎಲ್ಲ ಮುಸ್ಕು ಹಾಕೊಂಡಿದ್ರ?
ಎಲ್ಲ
ಹಾ, ಎಲ್ಲ
ಎಲ್ಲ ಮಾಸ್ಕ್ ಹಾಕಿ ಬಂದಿದ್ದಾರೆ.
ಮಾಸ್ಕ್ ಹಾಕಿದ್ರು.
ಮಾಸ್ಕ್ ಹಾಕಿದ್ರು. ನಿಮ್ಗೆ ಹೆದರಿಕೆ ಆಗ್ಲಿಲ್ಲ ಅವ್ರು ಬಂದಂತ ಬಂದಾಗ?
ಇಲ್ಲ,
ಯಾಕಂದ್ರೆ ಅಷ್ಟು ತಲ್ವಾರೆಲ್ಲ ಹಿಡ್ಕೊಂಡು ಬಂದಿದ್ರಲ್ಲ. ಗನ್ ಇತ್ತ ಅಥವಾ ತಲ್ವಾರ್ ಮಾತ್ರವಾ?
ನಮ್ಗೆ ಗೊತ್ತಿಲ್ಲ. ನಾವು ಸೀದಾ ತಲ್ವಾರ್ ಗನ್ ಎಲ್ಲ ಇತ್ತು.
ಗನ್ ಇದೆ, ಪಿಸ್ತೂಲ್ ಇದೆ, ತಲ್ವಾರ್ ಇದೆ.
ಗನ್ನೆಲ್ಲ ಇಷ್ಟ, ಪಿಸ್ಟಾಲ್ ಇದೆ, ಎಲ್ಲ ಇದೆ.
ನಾವು ಹೋಗುವಾಗ ನಾನು ಅರ್ಧ ಓಪನ್ ಮಾಡಿದ್ದು ಡೋರ್, ಅರ್ಧ ಮಾಡುವಾಗ ಅವರು ಹೋಗಿರು ಹೋಗಿರ, ಅದಕ್ಕೆ ನಾವು ಸೀದಾ ಓಡಿ ಬಂದದ್ದು ಎಲ್ಲ.
ಕೈಯಲ್ಲಿ
ಯಾವ ಭಾಷೆಯಲ್ಲಿ ಮಾತಾಡ್ತಾ ಇದ್ರು?
ಕನ್ನಡ.
ಕನ್ನಡ
ಕನ್ನಡ ಭಾಷೆಯಲ್ಲಿ.
ಕನ್ನಡ ಭಾಷೆಯಲ್ಲಿಯಾ?
ಭಾಷೆ
ಹಿಂದಿಯಲ್ಲಿ ಅಲ್ವಾ?
ಇಲ್ಲ, ಹಿಂದಿ ಅಲ್ಲ, ಎಲ್ಲ ಕನ್ನಡ.
ಲೋಕಲ್ ಅವರು ಇದ್ರ? ಲೋಕಲ್ ಭಾಷೆಯಾ?
ಅಲ್ಲ, ಕನ್ನಡ
ಲೋಕಲ್ ಅವರು
ಕನ್ನಡ ಭಾಷೆ ಹೇಗಿತ್ತು?
ಇಲ್ಲಿ ಅಮ್ಮ
ಅಷ್ಟೇ, ಲೋಕಲ್.
ನಿಮ್ಗೆ ಇವತ್ತು
ಹೋಗಿರ ಹೋಗಿರ ಅಂತ ಹೇಳಿದವರು ಅಷ್ಟೇ.
ನಮ್ಗೆ ಹೇಳಿದ್ದು ಹೋಗಿರ ಹೋಗಿರ ಅಷ್ಟೇ,
ಇದಲ್ಲ ಎಂತ
ಹೋಗಿರ ಅಷ್ಟೇ.
ಅಷ್ಟೇ.
ಅಷ್ಟೇ ಹೇಳಿದ್ದು.
ರಾಜ್ಯದಲ್ಲಿ ಪೊಲೀಸರ ಭಯಾನೇ ಇಲ್ವಾ ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಜಸ್ಟ್ ಎರಡು ಎರಡು ದಿನದಲ್ಲಿ 3 ಕಡೆ ಅಟ್ಟಹಾಸವನ್ನ ಮೆರೆದಿದ್ದಾರೆ. ಅದರಲ್ಲೂ ಸಿಎಂ ಇದ್ದಾಗಲೇ ಮಂಗಳೂರಿನಲ್ಲಿ ದರೋಡೆ ನಡೆದಿದ್ದರಿಂದ ಸಿದ್ದರಾಮಯ್ಯ ಫುಲ್ ಗರಂ ಆಗ್ಬಿಟ್ಟಿದ್ದಾರೆ. ಈ ದರೋಡೆ ನಡೆಯೋ ಟೈಮ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಮಂಗಳೂರಿನಲ್ಲೇ ಇದ್ರು. ಮಂಗಳೂರು ಸಮೀಪದಲ್ಲೇ ರಾಜೀವ್ ಗಾಂಧಿ ಆರೋಗ್ಯ ವಿವಿ ಕಟ್ಟಡಕ್ಕೆ ಭೂಮಿ ಪೂಜೆಯನ್ನ ನೆರವೇರಿಸಿದ್ರು. ಇದೇ ವೇಳೆ ನಗರದ ಪೊಲೀಸರು ಕೂಡ ಅವರ ಭದ್ರತೆಗೆ ಹೋಗಿದ್ರು. ಇದೇ ಟೈಮ್ ಅನ್ನ ನೋಡ್ಕೊಂಡು ಬ್ಯಾಂಕ್ಗೆ ಬಂದ ದರೋಡೆಕೋರರು ಎಲ್ಲ ದೋಚಿ ಎಸ್ಕೇಪ್ ಆಗಿದ್ದಾರೆ. ಇನ್ನು ಬೀದರ್ನಲ್ಲೂ ಇದೇ ರೀತಿಯ ಘಟನೆ ಎಲ್ಲರನ್ನ ಬೆಚ್ಚಿ ಬೀಳಿಸಿತ್ತು. ಎಟಿಎಂಗೆ ಹಣ ತುಂಬಲು ತೆಗೆದುಕೊಂಡು ಹೋಗ್ತಾ ಇದ್ದ ಸಿಬ್ಬಂದಿ ಮೇಲೆ ಗುಂಡಿನ ದಾಳಿ ನಡೆದಿದೆ. ಘಟನೆಯಲ್ಲಿ ಓರ್ವ ಸಾವನ್ನಪ್ಪಿದ್ದಾನೆ. ಸಿಬ್ಬಂದಿ ಕಣ್ಣಿಗೆ ಖಾರದ ಪುಡಿ ಎರಚಿ ವಾಹನದಲ್ಲಿದ್ದ 93 ಲಕ್ಷ ರೂಪಾಯಿಯನ್ನ ಖದೀಮರು ಹೊತ್ತೊಯ್ದಿದ್ದಾರೆ. 5 ಸುತ್ತಿನ ಗುಂಡಿನ ದಾಳಿ ನಡೆಸಿದ್ದ ಖದೀಮರು ವ್ಯಾನ್ನಲ್ಲಿದ್ದ ಹಣ ತೆಗೆದುಕೊಂಡು ಬೈಕ್ನಲ್ಲಿ ಎಸ್ಕೇಪ್ ಆಗಿದ್ದಾರೆ. ಬೀದರ್ ಜನರನ್ನ ಬೆಚ್ಚಿ ಬೀಳಿಸಿರುವ ಹಂತಕರು ಸಾಮಾನ್ಯದವರಲ್ಲ, ಪಕ್ಕಾ ಮಾಸ್ಟರ್ ಪ್ಲಾನ್ ಮಾಡಿಯೇ ಹಣ ಹೊಡೆದಿದ್ದಾರೆ. 83 ಲಕ್ಷ ಹೊತ್ಕೊಂಡು ಬೈಕ್ನಲ್ಲೇ ಹೈದರಾಬಾದ್ವರೆಗೆ ಹೋಗಿದ್ದಾರೆ. ಸಂಜೆ ಅಫ್ಜಲ್ಗಂಜ್ವರೆಗೆ ರೋಷನ್ ಟ್ರಾವೆಲ್ಸ್ನಲ್ಲಿ ಬಸ್ ಬುಕ್ ಮಾಡಿದ್ದಾರೆ. ಛತ್ತೀಸ್ಗಢದ ರಾಯಪುರಕ್ಕೆ ಹೋಗುವುದಕ್ಕೆ ಪಕ್ಕಾ ಸ್ಕೆಚ್ ರೆಡಿಯಾಗಿತ್ತು. ಪೊಲೀಸರು ಟ್ರ್ಯಾಕ್ ಮಾಡಬಾರದು ಅನ್ನೋ ಕಾರಣಕ್ಕೆ ಹೆಸರು ಹಾಗೇನೆ ಫೋನ್ ನಂಬರ್ ಅನ್ನ ಬೇರೆ ಬೇರೆ ಕೊಟ್ಟಿದ್ದಾರೆ. ಈ ವೇಳೆ ಟ್ರಾವೆಲ್ಸ್ನ ಸಿಬ್ಬಂದಿ ಬ್ಯಾಗ್ ಚೆಕ್ ಮಾಡೋದಕ್ಕೆ ಹೋಗಿದ್ದಾರೆ.
ಯಾವಾಗ ಕಂತೆ ಕಂತೆ ಕಾಸಿರೋ ಬ್ಯಾಗ್ಗೆ ಕೈ ಹಾಕಿದ್ರೋ ಮತ್ತೆ ಗುಂಡಿನ ಸುರಿಮಳೆಗೈದ್ರು. ರೋಷನ್ ಟ್ರಾವೆಲ್ ಸಿಬ್ಬಂದಿಗೆ ಗುಂಡು ನುಗ್ಗಿಸಿ ಆಟೋದಲ್ಲಿ ಎಸ್ಕೇಪ್ ಆಗಿದ್ದಾರೆ. ಅಫ್ಜಲ್ಗಂಜ್ನಿಂದ ಕಣ್ಮರೆಯಾದವರು ಎಲ್ಲೋದ್ರೂ ಏನಾದ್ರೂ ಗೊತ್ತಿಲ್ಲ. ಪೊಲೀಸರಿಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಸಿಕಂದರಾಬಾದ್ ಮೂಲಕ ಉತ್ತರ ಪ್ರದೇಶಕ್ಕೆ ಎಸ್ಕೇಪ್ ಆಗಿರೋ ಸಾಧ್ಯತೆ ಇದೆ. ಹೀಗಾಗಿ ಮಹಾರಾಷ್ಟ್ರ, ತೆಲಂಗಾಣ ಪೊಲೀಸರ ಸಹಾಯ ಪಡೆದು ಲಕ್ನೋ, ಬಿಹಾರ್, ರಾಯ್ಪುರದ ಮೂಲೆ ಮೂಲೆಯಲ್ಲೂ ಜಾಲಾಡ್ತಿದ್ದಾರೆ. ಇದೆಲ್ಲದರ ಮಧ್ಯೆ ಕರ್ತವ್ಯ ಲೋಪದ ಹಿನ್ನೆಲೆ ಸಿಎಂಎಸ್ ಕಂಪನಿ ಮುಖ್ಯಸ್ಥ ಹಾಗೂ ಎಸ್ಬಿಐ ಬ್ಯಾಂಕ್ ಮ್ಯಾನೇಜರ್ ಮೇಲೆ ಎಫ್ಐಆರ್ ದಾಖಲಾಗಿದೆ. ಒಟ್ನಲ್ಲಿ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವ ಬ್ಯಾಂಕ್ ದರೋಡೆ ಪೊಲೀಸರಿಗೂ ದೊಡ್ಡ ಸವಾಲಾಗಿದೆ.